Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಹುಷಾರಿರಲಿಲ್ಲ, ಹಂಗಾಗಿ 2 ದಿವಸ ಲಾಗ್ ಹಾಕೋಕ್ಕಾಗಲಿಲ್ಲ. ಇದು ನೋಡ್ಬೋದು, ಸಂಡೇ ಸಾಯಂಕಾಲ ರಾತ್ರಿ ಲಾಗು. ಹೊರಗಡೆಯಿಂದ ಊಟ ತೊಗೊಂಬಂದು ಕೊಟ್ಟಿದ್ರು, ಊಟ ಮಾಡ್ತಾಯಿದ್ದೀನಿ ನೋಡಿರಿ. ನವ್ಯಾಗ ನಮಿತಾಗ ಆರಾಮಾದರು. ಅವ್ರು ಆರಾಮಾದ್ಮೇಲೆ ಈಗ ನನಗೆ ಜ್ವರ ನೆಗಡಿ ಬಂದಿತ್ತು, ಹಾಗಾಗಿ ವಿಡಿಯೋನ ಹಾಕೋಕ್ಕಾಗಿದ್ದಿಲ್ಲ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ಹುಷಾರಿಲ್ಲ, ಮಕ್ಳಿಗೆ ಹುಷಾರಿರ್ಲಿಲ್ಲ ನೋಡ್ರಿ, ಹಾಗಾಗಿ ಅವರಿಂದ ನನಗೂ ಬಂತು. ನಿನ್ನೆ ಅಂತೂ ಫುಲ್ ಮಲ್ಕೊಂಬಿಟ್ಟಿದ್ದೆ, ಹುಷಾರಿದ್ದಿದ್ದಿಲ್ಲ. ಜ್ವರ ನೆಗಡಿ, ನಿನ್ನ ಜ್ವರ ಭಾಳ ಇದ್ವು, ಹಾಗಾಗಿ ಟ್ಯಾಬ್ಲೆಟ್ ತೊಗೊಂಡು ಇವತ್ತೊಂದು ಸ್ವಲ್ಪ ಆರಾಮಾಗೈತಿ, ಇನ್ನೂ ಐತಿ. ಬಟ್ ಇವತ್ತು ನಮ್ಮ ನವ್ಯಂದು ಬರ್ತಡೇ ನೋಡ್ರಿ, ಹಾಗಾಗಿ ಎದ್ಬಿಟ್ಟು ಅಕ್ಕಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ಸ್ವಲ್ಪ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿದ್ದೆ, ತಿಂದ್ವಿ. ನಂದು ಕೂಡ ಇವಾಗ ಸ್ನಾನ ಆಯಿತು. ಪೂಜೆ ಮಾಡ್ಬೇಕಂದ್ರೆ ಟೈಮ್ ಬಂದು ಅಲ್ಲಿ 2 ಗಂಟೆ ಆಯಿತು. ಸಾಯಂಕಾಲನ ದೀಪ ಹಚ್ಚಿದ್ರಾಯ್ತು ಅಂತಂದು ಸುಮ್ಮನೆ ಬಿಟ್ಟೆ. ನಾನು ಮೊನ್ನೆ ಅಕ್ಷಯ ತೃತೀಯ ದಿವಸ ಚೆನ್ನಾಗಿ ಪೂಜೆ ಮಾಡ್ಬೇಕಂದೆ, ಅವತ್ತೂ ಆಗಲಿಲ್ಲ, ಪೂಜೆ ಮಾಡೋಂಗಿರಲಿಲ್ಲ ನಾನು. ಇವತ್ತು ಸೋಮವಾರ ನಮ್ಮ ನವ್ಯನ ಬರ್ತಡೇ ಐತಿ, ಅವತ್ತು ಮಾಡಿದ್ರೆ ಆಯ್ತು ಬಿಡು, ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ. ಇವತ್ತು ನಿನ್ನೆನ ಒಂದು ಸ್ವಲ್ಪ ಫುಲ್ ಜೋರಿತ್ತು, ಇವತ್ತು ಒಂದು ಸ್ವಲ್ಪ ಆರಾಮಾಗೀನಿ. ಈಗ ನಾನು ತಿಕ್ಕಿ ತೊಳೆದು ಪೂಜೆ ಮಾಡಿ ಮತ್ತಿಟ್ಟು ನನಗೆ ವಾಪಸ್ ಜ್ವರ ಬಂದ್ಬಿಡ್ತಾವೆ, ಹಾಗಾಗಿ ಏನೂ ಮಾಡೋಕ್ಕೆ ಹೋಗಿಲ್ಲ ಇನ್ನೂ. ಹಂಗೆ ದೀಪ ಹಚ್ಚಿದ್ರಾಯ್ತು, ಆರಾಮಿದ್ದಾಗ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಸುಮ್ಮನೆ ಬಿಟ್ಟೀನಿ. ನಮ್ಮ ನವ್ಯಾಗೂ ಕೂಡ ಸ್ನಾನ ಮಾಡಿಸಿದೆ. ನಮಿತ ಮಾಡಿಕೊಂಡು ಮಲ್ಕೊಂಬಿಟ್ಟಾಳ, ಆಕಿಗೆ ಸುಸ್ತಾಗೈತಿ ನಮ್ಮ ನಮಿತಾಗ. ಆಕಿ ಜೊತೆಗೆ ಈಕಿನ ಮಕ್ಕೊಂತ ಅಂತ ಮನ್ಗಸಕ್ಕೆ ಹೋದ್ರೆ ಮಕ್ಕೊಂಡಿಲ್ಲ, ಸುಮ್ಮನೆ ಆಟ ಆಡಕತ್ತಾಳ ಆಕಿ. ಹಂಗೆ ನಾನು ಇವತ್ತು ನಿನ್ನೆನೂ ವಿಡಿಯೋ ಮಾಡ್ಕೊಲಿಲ್ಲ, ಫುಲ್ ಡೇ ಮಲ್ಕೊಂಬಿಟ್ಟಿದ್ದೆ. ನಮ್ಮ ಮನೆಯವ್ರು ಹೆಂಗಾದ್ರೂ ರಜೆ ಇತ್ತು, ಮನೆಗಿದ್ರು, ಅವ್ರು ಹುಡುಗರು ನೋಡ್ಕೊಂಡ್ರು, ಹೊರಗಡೆಯಿಂದನೇ ಊಟ ತೊಗೊಂಬಂದು ಕೊಟ್ಟರು, ಊಟ ಮಾಡಿದ್ವಿ. ಮತ್ತು ಮನೆ ಕೆಲಸ ಹುಡುಗಿ ನೋಡ್ಕೊಳೋದು ಎಲ್ಲ ಮಾಡೋದಂದ್ರೆ ಅವ್ರಿಗೆ ಭಾಳ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಮಾಡ್ತೀನಿ ಅಂದ್ರೆ ಅನ್ನ ಸಾಂಬಾರು ಮತ್ತು ಬೇಡ, ನನಗೊಂದು ಮುದ್ದೆ ತಂದು ಕೊಟ್ಬಿಡ್ರಿ ಸಾಕು ಅಂತಂದೆ. ನೋಡ್ರಿ, ಮುದ್ದೆ ಸಿಗಲಿಲ್ಲ ಅಂತ, ಮುದ್ದೆ ಅಂಗಡಿ ಕ್ಲೋಸ್ ಆಗಿತ್ತು, ಹಾಗಾಗಿ ಮತ್ತು ರೊಟ್ಟಿ ಪಲ್ಯ ತಂದು ಕೊಟ್ಟಿದ್ರು, ತಿಂದ್ವಿ. ತಿಂದ್ಬಿಟ್ಟು ರಾತ್ರಿ ಟ್ಯಾಬ್ಲೆಟ್ ತೊಗೊಂಡು ಮಕ್ಕೊಂಡಿದ್ದೆ. ಇನ್ನೂ ನೆಗಡಿ ಐತಿ, ನೆಗಡಿ ಕೆಮ್ಮು ಏನು ಅಷ್ಟೊಂದಿಲ್ಲ, ನೆಗಡಿ ಜಾಸ್ತಿ ಇತ್ತು ನಿನ್ನೆ. ಸ್ವಲ್ಪ ಆರಾಮಾಗೈತಿ ಫ್ರೆಂಡ್ಸ್. ರೊಟ್ಟಿ ಪಲ್ಯ ತಂದಿದ್ರು, ತಿಂದ್ವಿ. ಮತ್ತು ಎಗ್ ರೈಸ್ ತೊಗೊಂಬಂದಿದ್ರು ಮಕ್ಕಳಿಗೆ ಅವ್ರಿಗೆ ಅಂತಂದು ತಿಂದು ಮಲ್ಕೊಂಡಿದ್ವಿ. ಬೆಳಿಗ್ಗೆನೂ ನಾಷ್ಟ ತೊಗೊಂಬಂದ್ಕೊಳ್ಳೋಣ ಅಂದರು, ಬೇಡ ಅಂತಂದು. ಯಾಕಂದ್ರೆ ಪದೇ ಪದೇ ಹೋಟೆಲ್ನಾಗಿಂದ ತರಿಸ್ಕೊಂಡು ತಿನ್ನೋದು ಅಷ್ಟು ಒಳ್ಳೇದನ್ನ ಅಲ್ಲ ನೋಡ್ರಿ. ಜಡ್ನ್ಯಾಗ ಹೊರಗಿಂದ ಅಷ್ಟು ಚೆನ್ನಾಗೇನೆ ಇರೋದಿಲ್ಲ. ನಿನ್ನೆ ತರಿಸಿ ತೊಗೊಂಬಂದಿದ್ರು, ಅಷ್ಟೊಂದು ಏನು ಇಷ್ಟ ಆಗಲಿಲ್ಲ. ಸುಮ್ಮನೆ ಗುಳ್ಗೆ ತೊಗೋಬೇಕಲ್ಲ ಅಂತ ಹೇಳ್ಬಿಟ್ಟು ತಿಂದೆ. ದುಡ್ಡನೇ ವೇಸ್ಟು. ಅವು ಈಟಿಟ್ಟು ಕೊಡ್ತಾರೆ, ಅದು ಏನು ಚೆನ್ನಾಗಿ ಒಂದೊಂದು ಚೆನ್ನಾಗಿದ್ರೆ ಒಂದೊಂದು ಚೆನ್ನಾಗಿರಲ್ಲ. ಚೆನ್ನಾಗಿ ಇದ್ರೂ ಸ್ವಲ್ಪ ಇರುತ್ತೆ ಕ್ವಾಂಟಿಟಿ. ಹಾಗಾಗಿ ಬೇಡ, ನಾವು ಏನಾರು ಮಾಡ್ಕೊಂಡು ತಿಂತೀವಿ ಅಂತಂದೆ. ಮತ್ತು ನಮ್ಮ ಮನೆಯವರು ಬ್ರೆಡ್ ಟೋಸ್ಟ್ ತೊಗೊಂಬಂದಿಟ್ಟು ಚಹಾ ಕುಡಿದು ಬ್ರೆಡ್ ತಿಂದು ಹೋದ್ರು ಅವರು. ಪಾಪ ಅವ್ರದ್ದು ಬರೀ ರಜೆ ಕೊಟ್ಟೈತಿ ಕೊಟ್ಟೈತಿ, ಬರೀ ಇದಾಗೈತಿ. ಲಘುನ ಎದ್ದು ಮಾಡ್ಬೇಕಂದ್ರೆ ಹಿಂಗೆ ಜಡ್ ಬಂದ್ಬಿಡ್ತು. ಹಾಗಾಗಿ ಮಾಡಿಲ್ಲ ಇವತ್ತು. ನಾವು ಒಂದಿಷ್ಟ ಇಷ್ಟ ಉಪ್ಪಿಟ್ಟು ಮಾಡಿದ್ದೆ, ತಿಂದ್ವಿ. ಇನ್ನೂ ಇಷ್ಟು ಉಳ್ದೈತಿ. ನಾವೇ ಮಲ್ಕೊಂಡಾಳ, ಮಲ್ಕೊಂಡಿಲ್ಲ, ಎದ್ದಾಳ, ಹಾರಾಡಕತ್ತಾಳ. ಎದ್ದೆ ಅದೇ ಆಕಿಗೆ ಇನ್ನೂ ನೋಡ್ರಿ, ನಿನ್ನೆ ಸಾಯಂಕಾಲ ಹೋಗಿ ಹೊಸ ಬಟ್ಟೆ ತೊಗೊಂಬರ್ಬೇಕು ಆಕಿಗೆ ಒಂದು ಅಂತಂದ್ರೆ ಆಗಲೇ ಇಲ್ಲ. ನಾನಂತೂ ಮಲ್ಕೊಂಡ ಬಿಟ್ಟೆ ಫುಲ್ಲು. ಈಗ ಆಕಿಗೆ ಹೊಸವು ಟಿ ಶರ್ಟು ಪ್ಯಾಂಟು ಇದ್ದು, ಹಾಗಾಗಿ ಅವನ್ನ ಹಾಕಿನಿ. ಮೊನ್ನೆ ತೊಗೊಂಬಂದಿದ್ದು ನೋಡ್ರಿ, ತೋರ್ಸೀನಿ ವಿಡಿಯೋದಾಗ, ಅವನ್ನ ಹಾಕಿನಿ. Navya, happy birthday, happy birthday ಇವತ್ತು ನಿಂದು. ಹಾಂ, ನಮ್ಮ ಆಸ್ಟ್ರೇಲಿಯಾ ಸಿಸ್ಟರ್ ಹ್ಯಾಪಿ ಬರ್ಡೇ ನವ್ಯ ಅಂತ ಹೇಳ್ಬಿಟ್ಟು ವಾಯ್ಸ್ ರೆಕಾರ್ಡ್ ಕಳ್ಸ್ಯಾರ. ಅದನ್ನ ಕೇಳಿಸ್ಕೊಂಬಿಟ್ಟು ನಗಾಕತ್ತಿದ್ಲು ಫುಲ್ ಖುಷಿಯಾಗಿ. ಆಮೇಲೆ ನಮ್ಮ ಮೈಸೂರಲ್ಲಿನೂ ಕೂಡ ನಮ್ಮ ಸಬ್ಸ್ಕ್ರೈಬರ್ ಇದ್ದಾರೆ, ಅವರು ಕೂಡ ಫೋನ್ ಕಾಲ್ ಮಾಡಿ ನವ್ಯಾಗ ವಿಶ್ ಮಾಡಿದರು. ನೀವು ಕೂಡ ಎಲ್ಲರೂ ವಿಶ್ ಮಾಡಾಕತ್ತೀರಿ. ಪೋಸ್ಟಲ್ಲಿ ಹಾಕಿದ್ನೆಲ್ಲ, ಒಂದು ಶಾರ್ಟ್ ವಿಡಿಯೋನೂ ಹಾಕಿದ್ದೆ, ಅದ್ರಾಗೆಲ್ಲ ವಿಶ್ ಮಾಡಿದ್ರಿ. ನಿಮ್ಮೆಲ್ಲರಿಗೂ ಕೂಡ thanks. Phone ಮಾಡಿ ವಿಶ್ ಮಾಡಿದವ್ರಿಗೂ thanks. ಆಮೇಲೆ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದೀರಲ್ಲ, ನಿಮಗೂ ಕೂಡ ತುಂಬ thanks friends. ನೋಡಿರಿ, ಹೊಸ ಟಿ ಶರ್ಟ್ ಹಾಕ್ಕೊಂಡ. ಇದಂತೂ ಭಾಳ ನೈಸ್ ಅಂದ್ರೆ ನೈಸ್ ಐತಿ ಇದು ಡ್ರೆಸ್. ಆಕಿ ನಮಿತಾನು ಹೊಸ ಟಿ ಶರ್ಟ್ ಹಾಕ್ಕೊಂಡಾಳ. ಪ್ಯಾಂಟು ಮುಂಚೆನ ತೊಗೊಂಡಿದ್ದದು, ಅದು ಒಟ್ಟ ಹಾಕ್ಕೊಂಡಿದ್ದಿಲ್ಲ ಟಿ ಶರ್ಟು. ಆ ಟಿ ಶರ್ಟ್ ನಮ್ಮ ಆಸ್ಟ್ರೇಲಿಯಾ ಸಿಸ್ಟ್ರ್ ಬಂದಿದ್ರಲ್ಲ, ಆವಾಗ ತೊಗೊಂಬಂದಿದ್ರು, ಅದನ್ನು ಹಾಕ್ಕೊಂಡಾಳ. ಈಕಿಗೆ ನಾವು ತೊಗೊಂಬಂದಿದ್ವಲ್ಲ, ಅದನ್ನ ಹಾಕ್ಕೊಂಡಾಳ. ಇನ್ನೂ ಒಂದು ಐತಿ ಹೊಸದು. ಇವತ್ತಿಂದ ಇವೆರಡು ಹಾಕಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇವೆರಡು ಹಂಗೆ ಇಟ್ಟಿದ್ದೆ, ಇನ್ನೊಂದು ಬ್ಲ್ಯಾಕ್ ಕಲರ್ದು. ಎರಡು ಇವ ಬರ್ತಡೇಯಿಂದ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆಯ್ತು ಅಂತ ಬಿಟ್ಟಿದ್ದೆ. ಯಾಕಂದ್ರೆ ಹಳೇವೆಲ್ಲ ವೈಟ್ ಕಲರ್ ಹೋಗಿ ವೈಟ್ ಆಗ್ಯಾವು, ಆಮೇಲೆ ಚಿಕ್ಕವು ಆಗ್ಯಾವು. ಹಾಗಾಗಿ ಇವು ದೊಡ್ಡ ದೊಡ್ಡ ತೊಗೊಂಬಂದೀನಿ, ಮೈ ತುಂಬ ಆಗ್ತಾವೆ ಈಕಿಗೆ ಅಂತ ಹೇಳ್ಬಿಟ್ಟು. ಇಲ್ಲೇ ನೋಡಿರಿ ಹೊರಗಡೆ ನಾವೇನು ಪ್ಯಾಂಟ್ ಎಲ್ಲ ತೊಳೆದು ಇಲ್ಲೇ ಹಾಕಿದ್ವಿ. ಯಾಕಂದ್ರೆ ಹಿಂದೆ ಇದನ್ನು ಹಾಕಿದ್ವಿ, ಕಾಲಾಗ ಹಾಕೋ ಮ್ಯಾಟೆಲ್ಲ ತೊಳೆದು ಹಾಕಿದ್ರು ನಮ್ಮ ಮನೆಯವರ ನಿನ್ನೆ.
ಮಾಡ್ತಾರೆ ಪಾಪ, ಇಂಥದ್ದು ಮಾಡಂಗಿಲ್ಲ ಅನ್ನಲ್ಲ, ಎಲ್ಲ ಕೆಲಸ ಮಾಡ್ತಾರೆ ಪಾಪ. ನಂಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ನಿನ್ನೆಲ್ಲ ಮಾಡಿದ್ರು ನೋಡಿರಿ. ಇವತ್ತೂ ಏನಾರು ತಂದು ಕೊಡ್ಲೇನ ಅಂದರು, ಬೇಡ ಅಂತಂದೆ ನಾನು. ಸುಮ್ಮನೆ ಅದು ವೇಸ್ಟ್, ನಿನ್ನೆ ಒಂದು ದೋಸೆ ವೇಸ್ಟ್ ಆಯಿತು, ಮತ್ತು ಸಾಂಬಾರು ಪಲ್ಯ ಅದೆಲ್ಲ ವೇಸ್ಟ್ ಆಕೈತಿ. ಸುಮ್ಮನೆ ತೊಗೊಂಬಂದ್ರು ಮನ್ಯಾಗಾದ್ರೆ ಒಂದಿಷ್ಟೇ ಇಷ್ಟು ಮಾಡಿಕೊಂಡು ತಿಂದ್ರೂ ಹೊಟ್ಟೆಗೆ ಹತ್ತುತ್ತೆ, ಬಾಯಿಗೆ ರುಚಿನೂ ಬರುತ್ತೆ. ಹಂಗಾಗಿ ಬೇಡ, ನಾನು ಮಾಡ್ಕೊತೀನಿ ಅಂದೆ. ಈಗ ನಾಷ್ಟ ಮಾಡಿದ್ದು ಪಾತ್ರೆ ಅದಾವು, ನಮಿತಾಗ ತೊಳೆದು ಕೊಡವ ಅಂದೆ. ಆಕಿಗೂ ಸುಸ್ತಾಗೈತಿ ಪಾಪ, ಮಕ್ಕೊಂಡಿದ್ಲು, ಮಕ್ಕೊಲ್ ಬಿಡ ಅಂತ ಸುಮ್ಮನೆ ಬಿಟ್ಟೆ. ಮತ್ತು ಈಗ ನೋಡಿರಿ, ಆಕಿಗೇನಾದರೂ ನಾವು ಯಾಗ ಸ್ವೀಟ್ ಮಾಡ್ಬೇಕು, ಆಕೇನು ಕೇಳಂಗಿಲ್ಲ ಬಿಡ್ರಿ ಸ್ವೀಟ್. ನಮ್ಮ ಮೈಸೂರು ಸಿಸ್ಟ್ರ್ ಕೇಳಿದ್ರೆ ಏನು ಮಾಡ್ರಿ ನಮ್ಮ ಹುಡುಗಿಗೆ ನಾಷ್ಟ ಅಂತಂದ್ರೆ, ಇನ್ನೂ ಏನೂ ಮಾಡಿಲ್ಲ ಸಿಸ್ಟ್ರ್, ಹುಷಾರಿದ್ದಿದ್ದಿಲ್ಲ ಅಂತಂದೆ. ಹೌದಾ, ಸಾಯಂಕಾಲ ಮಾಡ್ತೀರಣ ಅಂತಂದ್ರೆ ಹ್ಞೂ ಅಂದೆ. ಆಕೆ ಏನು ಕೇಳಂಗಿಲ್ಲ ರೀ, ನಾವು ಮಾಡಿ ತಿನ್ನಿಸ್ಬೇಕು ನೋಡ್ರಿ. ಮತ್ತು ಏನಾರು ಪಾಯಸ ಗೀಸ ಮಾಡ್ತೀನಿ, ನನಗೂ ಆರಾಮಿಲ್ಲ. ಮ್ಯಾಟ್ ಬಾತ್ರೂಮಿಂದು ಅಲ್ಲಿ ಹಾಕ್ಕೊಂಡಿದ್ದೆ, ಸೆಕೆ ಆಗತ್ಬಿಟ್ಟಿತ್ತು ಭಾಳ. ಸ್ನಾನ ಮಾಡಿ ಹೊಸ ಡ್ರೆಸ್ ಹಾಕ್ಕೊಂಡ್ಬಿಟ್ಟೆ ನಾನು. ಮತ್ತೆ ಇಲ್ಲಿ ಒಳ ಮಳ ಹಾಕ್ಕೊಳೋದು ಕಳೆಯೋದು ಮಾಡೋದು ಅಂತಂದು ನಮ್ಮ ಮನೆಯವ್ರು ಲಘುನ ಬರ್ತೀನಿ ಅಂದ್ರೆ ಬಂದ್ರಂದ್ರೆ ಹೋಗಿ ಆಕಿಗೆ ಒಂದು ಸಿಂಪಲ್ ಆಗಿರೋ ಡ್ರೆಸ್ ತೊಗೊಂಬರ್ತೀನಿ. ತೊಗೊಂಬಂದು ಕೇಕ್ ತೊಗೊಂಬಂದು, ಕೇಕ್ ಬೆಳಿಗ್ಗೆನ ಆರ್ಡ್ರ್ ಮಾಡ್ಯಾರಂತ, ಬೇಕ್ರಿಗೆ ಹೋಗಿದ್ರಲ್ಲ ಬ್ರೆಡ್ ಅವನ್ನೆಲ್ಲ ತರಕ್ಕೆ ಓ ಹೇಳಿ ಬಂದೀನಿ ಅಂದರೆ, ಏನು ಸಿಂಪಲಾಗಿ ಮಾಡ್ತೀವಿ, ಅಷ್ಟೊಂದೇನು ಗ್ರ್ಯಾಂಡ್ ಇಲ್ಲ, ನಾವು ಮನೆಯನ್ನಾರು ಸೇರ್ಕೊಂಡು ಮಾಡ್ತೀವಿ. ಹಾಂ ಹಾಂ ಆಕಿಗೆ ಹೊಸ ಡ್ರೆಸ್ ಹಾಕ್ಕೊಂಡು ನೋಡ್ರಿ, ತಾನು ಹೊಸ ಡ್ರೆಸ್ ಹಾಕ್ಕೊಂಡಾಳ, ಎಲ್ಲೇ ಕರ್ಕೊಂಡು ಹೋಗ್ಕಾರ ನನ್ನ ಅಂತ ತಿಳಿದಾಳ ಆಕಿ. ನಾನು ಹೊಸ ಡ್ರೆಸ್ ಹಾಕ್ಕೊಂಡ್ರೆ ಆಕಿಗೂ ಖುಷಿ, ಎಲ್ಲೇ ಹೊಂಟಾರ ನಮ್ಮನ್ನು ಕರ್ಕೊಂಡು ಹೋಗ್ಕಾರ ಅಂತಂದು. ಬರ್ರಿ ಈಗ ನಾನು ಭಾಳ ಜನ ಕೇಳ್ತಿದ್ರಿ ನೆಕ್ಲೆಸ್ ಡಿಸೈನ್ ತೋರಿಸ್ರಿ ಅಂತಂದು, ಈಗ ಅದನ್ನು ತೋರಿಸ್ತೀನಿ. ಏನು ಅದನ್ನು ಡಿಸೈನ್ ತೋರಿಸ್ತೀನಿ. ಮತ್ತು ನಾನು ಬೇಡ ಬೇಡ ಅಂತ ಬಿಟ್ಟು ಒಂದು ವರ್ಷನ ಆಗಿತ್ತು, ಮತ್ತು ತೋರಿಸಿದ್ರಾಯ್ತು ಕೇಳ್ತಾ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ತೋರ್ಸೋಕೆ ಮನಸ್ಸು ಮಾಡೀನಿ ಇವತ್ತು. ನಮ್ಮ ಮನೆಯವ್ರಿಗೂ ಕೂಡ ಹೇಳಿದೆ, ತಿಳಿಸಿ ಆಯಿತು ತೋರಿಸಂತಂದಾರ, ತೋರಿಸ್ತೀನಿ ಫ್ರೆಂಡ್ಸ್. ಈಗ ಫ್ರೆಂಡ್ಸ್ ನೋಡಿರಿ, ಈಗ ತೊಗೊಂಬಂದಿನಿ, ತೋರಿಸ್ತೀನಿ ಹೆಂಗೈತಿ ಡಿಸೈನ್ ಅಂತ ಹೇಳ್ಬಿಟ್ಟು. ಇದು ಅದ್ರದ್ದು ಸರ್ಟಿಫಿಕೇಟ್. ಒಂದು ವರ್ಷ ಆಯ್ತು ಆಗಲೇ ತೊಗೊಂಡು. ಇದನ್ನು ಹೆಂಗೆ ಮಾಡಿಸ್ಕೊಂಡಿನಪ್ಪ ಅಂತಂದ್ರೆ, ನಾನು ನಂದು ಇನ್ನೊಂದು ಚಿಕ್ಕದ ಮಂಗಲ್ಯ ಚೈನ್ ಇತ್ತು ನೋಡ್ರಿ, ಅದನ್ನು 2 ಸಲ ಚೇಂಜ್ ಮಾಡಿದ್ದೆ ನಾನು. ಹಾಗಾಗಿ ಪದೇ ಪದೇ ಏನು ಚೇಂಜ್ ಮಾಡ್ಕೊಂಡು ಕುಂದ್ರದು ಇದನ್ನು ಅಂತ ಹೇಳ್ಬಿಟ್ಟು ಅದನ್ನ ಚೇಂಜ್ ಮಾಡಿದೆ. ಅದನ್ನು ಹಾಕಿ ಇದನ್ನು ಮಾಡಿಸ್ಕೊಂಡೇನಿ. ವಾ ಕೂದಲು ಬೇರೆ ಹೋಗಿ ನಂಗೆ ಕೂಗ್ತಾನೆ ಇರುತ್ತೆ ಇಲ್ಲಿ. ನೋಡಿ, ಹಂಗೆ ಸಿಂಪಲಾಗಿ ಹಾಕೊಂಡು ತೋರಿಸ್ತೀನಿ. ಹಿಂಗೈತಿ. ಇದನ್ನ ಲಕ್ಷ್ಮಿ ಮಾಡಿಕೊಡ್ರಿ ಅಂದ್ರೆ ಅವರು ಲಕ್ಷ್ಮಿ ಮಾಡಿಕೊಡ್ಲಿಲ್ಲ. ಇನ್ನು ಜಾಸ್ತಿ ಗ್ರಾಮ್ ಬೇಕಾಗುತ್ತಾ ಅಂತಂದರು. ಪಿಕ್ಚರ್ ತೋರಿಸ್ತೀನಿ ರೀ ಬ್ಯಾಕ್ ಕ್ಯಾಮ್ರಾಗ. ಅಷ್ಟೊಂದು ಕ್ಲಿಯರಾಗಿ ಕಾಣಿಸಲ್ಲ ಇದ್ರೊಳಗೆ ಡಿಸೈನ್. ನೋಡಿ ಫ್ರೆಂಡ್ಸ್, ಹಿಂಗೈತಿ ನಂದು ನೆಕ್ಲೆಸ್. ಈ ಥರ ಗುಂಡು, ಜಾಸ್ತಿ ಹಳ್ಳು ಯೂಸ್ ಮಾಡ್ಕೊಂಡಿಲ್ಲ ಇದ್ರೊಳಗೆ. ಹಳ್ಳು ಜಾಸ್ತಿ ಯೂಸ್ ಮಾಡಿದ್ರೆ ಅದಕ್ಕೆ ಇದು ಇರಲ್ಲ, ಅಷ್ಟೊಂದು ಬೆಲೆ ಇರಲ್ಲ. ಹಾಗಾಗಿ ಫುಲ್ ಗೋಲ್ಡಲ್ಲೇ ಮಾಡಿಸ್ಕೊಂಡೀನಿ ಫ್ರೆಂಡ್ಸ್. ಎಷ್ಟು ಗ್ರಾಮ್ ಐತಿ ಏನು ಅಂತ ನೀವು ಹೇಳ್ರಿ, ಇದು ನಾನು ಹೇಳಂಗಿಲ್ಲ. ಇನ್ನು ಟೋಟಲ್ ನಿಮ್ಗೆ ಎಷ್ಟು ಗ್ರಾಮ್ ಐತಿ ಅಂತ ನಿಮ್ಗೆ ಅನ್ಸುತ್ತೆ ಅದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ನೆಕ್ಸ್ಟ್ ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ನಾನು ಹಳೇದು ಇನ್ನೊಂದು ಚೈನ್ ಇತ್ತು ನೋಡ್ರಿ, ಶಾರ್ಟ್ ಮಂಗಲಸೂತ್ರ ಈಗ ಹಾಕ್ಕೊಂತಾರೆ ಎಲ್ಲರೂ, ಆ ಥರದ್ದು. ಅದು 2-3 ಸಲ ಕಟ್ಟಾಗಿ ಕಟ್ಟಾಗಿ ರಿಪೇರಿ ಬರಕತ್ತು. ಹಾಗಾಗಿ ಬೇಡ ಬೇಡ ಎರಡೆರಡು ಮಂಗಲಸೂತ್ರ ಎದಕ್ಕೆ ಬೇಕಂತೇಳಿ ಇದನ್ನೊಂದು ಇಟ್ಕೊಂಡೆ, ದೊಡ್ಡದು ಇದನ್ನ ಇಟ್ಕೊಂಡ್ಬಿಟ್ಟು ಅದನ್ನ ಹಾಕಿ ಈ ನೆಕ್ಲೆಸ್ ಮಾಡಿಸ್ಕೊಂಡೀನಿ. ಇದ್ರ ಮ್ಯಾಲೆ ಒಂದು ಸ್ವಲ್ಪ ದುಡ್ಡು ಹಾಕಿದ್ದೀನಿ, ಯಾಕಂದ್ರೆ ಅದು ಬರೀ 13 ಗ್ರಾಮ್ ಇತ್ತು ಮಂಗಲಸೂತ್ರ ಚಿಕ್ಕದು. ಹಂಗಾಗಿ ಮ್ಯಾಲೆ ಇನ್ನೊಂದು ಸ್ವಲ್ಪ ದುಡ್ಡು ಕೊಟ್ಟು ಇದನ್ನು ಮಾಡಿಸ್ಕೊಂಡೀನಿ. ಎಷ್ಟು ಗ್ರಾಮ್ ಐತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ ಇನ್ನೊಂದ್ಸಲ ಚೆನ್ನಾಗಿ. ಬಡವರು ಬಂಗಾರ ಮಾಡಿಸ್ಕೊಳೋದು ಭಾಳ ಕಷ್ಟ ಐತಿ ಈಗಿನ ಕಾಲದಾಗ. ತೋರಿಸ್ತೀನಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಈ ರೀತಿ ಐತಿ ಡಿಸೈನ್. ಒಂದು ವರ್ಷ ಆಯ್ತು ಆಲ್ರೆಡಿ ಮಾಡಿಸ್ಕೊಂಡು. ನಾನು ಕೊಪ್ಪಳಕ್ಕೆ ಮದ್ವೆಗೆ ಹೋಗಿದ್ವಿ ನೋಡಿರಿ, ಆವಾಗ ಮಾಡಿಸ್ಕೊಂಡಿದ್ದೆ. ಈ ಥರ ಗುಂಡದಾವ ಇಲ್ಲಿ, ಚಂದ ಐತಿ. ಇಲ್ಲಿ ಲಕ್ಷ್ಮಿ ಮಾಡಿಕೊಡ್ರಿ ಅಂದ್ರೆ ಅವರು ಮಾಡಿದ್ರೆ ಆಕ್ಕಿತ್ತು, ಏನು ಎದಕ್ಕೆ ಮಾಡಲಿಲ್ಲ ಏನೋ ಗೊತ್ತಿಲ್ಲ. ಅವರು ಆಲ್ರೆಡಿ ಮಾಡಿಬಿಟ್ಟಿದ್ರು ಏನಾಯ್ತು. ಮಾಡಿಸಿದ್ದಿದು ಹೇಳಿಬಿಟ್ಟು ಮಾಡಿಸಿದ್ದು ಡಿಸೈನ್ ಫೋಟೋ ಕಳಿಸಿ ನಮ್ಗೆ ಯಾವ ಡಿಸೈನ್ ಬೇಕು ನೋಡಿರಿ ಆ ಡಿಸೈನ್ ಮಾಡಿಕೊಟ್ಟಾರ ಅವರು. ಇದು ಚೆನ್ನಾಗಿತ್ತು, ಹಾಗಾಗಿ ಮಾಡಿಸಿದೆ ನೋಡಿರಿ. ಈ ಥರ ಐತಿ. ಇದು ಆಮೆ ಥರ ಕಾಣಿಸುತ್ತೆ ಡಿಸೈನ್, ಬಟ್ ಆಮೆ ಅಲ್ಲ. ಇವಾಗೆಲ್ಲ ಈ ಥರನ ಮಾಡಿಸ್ಕೊತಾರೆ. ಇದು ಇಲ್ಲೊಂದು ಫ್ಲವರ್ ಐತಿ. ಇದು ನೋಡಿರಿ ನವಿಲು, ಇಲ್ಲೆರಡು ಮೂರು ನವಿಲು ಅದಾವೆ. ಚಿಕ್ಕ ಚಿಕ್ಕದ ಹಳ್ಳು ಹಾಕ್ಯಾರ ಅಷ್ಟೇ, ದೊಡ್ಡ ದೊಡ್ಡದು ಏನು ಹಳ್ಳಿಲ್ಲ. ಇಲ್ಲೊಂದು ಹಳ್ಳು, ಇವಕ್ಕೆಲ್ಲ ಹಳ್ಳು ಹಾಕ್ಯಾರ ನೋಡ್ರಿ ಇಷ್ಟೇ.
ಜಾಸ್ತಿ ಹಳ್ಳನ್ನು ಯೂಸ್ ಮಾಡಿಲ್ಲ. ಚೆನ್ನಾಗೈತೆ ಫ್ರೆಂಡ್ಸ್, ಕಮೆಂಟ್ ಮಾಡಿ ತಿಳಿಸ್ರಿ ಚೆನ್ನಾಗೈತು ಅಂತಂದು ಕೇಳಿದ್ರಿ ಒಂದು ಮೂರ್ನಾಲ್ಕು ಜನ. ಮತ್ತು ಅವಾಗ ನಾನು ಮದ್ವೆಗೆ ಹೋಗಿದ್ದೆ ಇದನ್ನ ಹಾಕ್ಕೊಂಡು, ಅವಾಗನೂ ಕೇಳಿದರು ನಿಮ್ಮ ನೆಕ್ಲೆಸ್ ತೋರಿಸ್ರಿ, ಡಿಸೈನ್ ತೋರಿಸ್ರಿ ಅದ್ರದ್ದು ಅಂತಂದು. ಹಂಗಾಗಿ ಒಟ್ಟು ಶೇರ್ ಮಾಡ್ಕೊಂಡಿರಲಿಲ್ಲ ನಾನು. ಹಂಗೆ ನಾನು ವ್ಯೂಸ್ಗೋಸ್ಕರ ಆಸೆ ಪಟ್ಟಿದ್ನೆ ಅಂದ್ರೆ ಆವಾಗಲೇ ಮಾಡಿ ವಿಡಿಯೋ ಮಾಡಿ ಹಾಕ್ತಿದ್ದೆ. ನನಗೆ ವ್ಯೂಸ್ ಮುಖ್ಯ ಅಲ್ಲ, ಸೇಫ್ಟಿ ಮುಖ್ಯ ಅಂತ ಹೇಳ್ಬಿಟ್ಟು ಬಿಟ್ಟಿದ್ದೆ. ಈ ಸಲ ನಮ್ಮ ಮನೆಯವ್ರಿಗೆ ಕೇಳಿ ತೋರಿಸು ಅಂದಮೇಲೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್ ನಾನು. ಆಮೇಲೆ ಸೇಫ್ಟಿ ಲಾಕರ್ನೊಳಗೆ ಇಟ್ಬಿಡ್ತೀವಿ ನಾವು ಬ್ಯಾಂಕ್ ಒಳಗೆ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಮನೇಲಿ ಏನು ಇಟ್ಕೊಳಲ್ಲ. ಈಗ ನಮ್ಮ ಇವ್ರದ್ದು ಏನೋ ಓಪ್ನಿಂಗ್ ಇತ್ತಲ್ಲ, ಹಾಗಾಗಿ ತೊಗೊಂಬಂದಿದ್ದೆ. ಇವಾಗ ಹೋಗಿ ಅದನ್ನು ಬ್ಯಾಂಕ್ ಲಾಕರ್ನಾಗ ಇಟ್ಬಿಟ್ರೆ ಆಗೋತು. ಮತ್ತು ಯಾವಾಗಾದ್ರೂ ಬೇಕಂದಾಗ ಹೋಗಿ ತೊಗೊಂಬರ್ತೀವಿ ಅಷ್ಟೇ. ಏನು ಒಂದು ನೆಕ್ಲೆಸ್ ಇಟ್ಕೊಂಡು ಎಷ್ಟು ಮಾತಾಡ್ತಾ ಇದ್ದಾಳೆ ಅನ್ಕೋಬೇಡ್ರಿ. ಬಡವ್ರಿಗೆ ಇದನ್ನು ತೊಗೊಳೋದು ತುಂಬ ಕಷ್ಟ ಇರುತ್ತೆ. ಬಡವ್ರು ಅಂತಲೇ ಹೇಳಲ್ಲ, ದೇವರು ಕೊಟ್ಟಿದ್ದಾನೆ ಸಾಕು ನಮಗೆ ಹೊಟ್ಟೆ ಬಟ್ಟೆಗೆ. ಮುಂಚೆಕ್ಕಿಂತ ಇವಾಗ ಪರವಾಗಿಲ್ಲ ನಮ್ಮ ಜೀವನ ಅಂತ ಹೇಳ್ಬಿಟ್ಟು ಖುಷಿ ಪಟ್ಕೊಂಡು ಜೀವನ ಮಾಡ್ತೀವಿ. ಅದಕ್ಕೂ ಏನೇನಾರು ಕಮೆಂಟ್ ಹಾಕ್ತಾರೆ ಮತ್ತು ಜನ, ಏನು ಮಾತಾಡಿದ್ರು ತಪ್ಪು ಕಂಡು ಹಿಡಿತಾರೆ. ಇರೋರು ತಪ್ಪು ಕಂಡು ಹಿಡಿಯೋರು ಇದ್ದೇ ಇರ್ತಾರೆ, ಎದ್ರಾಗಾದರೂ ಒಂದೊಂದು ತಪ್ಪು ಕಂಡು ಹಿಡಿತಾರೆ, ಹಿಡಿವಲ್ರಕ್ಕ ಅವ್ರ ಕೆಲಸನ ಅದು, ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋದ್ರಾಯ್ತು ಅಲ್ವಾ ಫ್ರೆಂಡ್ಸ್. ನೋಡಿರಿ ಹಿಂಗೈತಿ ಇದು ನೆಕ್ಲೆಸ್. ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆಮೇಲೆ ಇದು ಎಷ್ಟು ಗ್ರಾಮ್ ಐತೆ ಅಂತ ನೀವು ಕಮೆಂಟ್ ಮಾಡಿ ಹೇಳಿ. ಆಮೇಲೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ ಎಷ್ಟು ಗ್ರಾಮ್ ಐತಿ ಇದಕ್ಕೆ ಅಂತಂದು, ಬೆಲೆ ಮತ್ತು ಎಲ್ಲಿ ಮಾಡಿಸಿದೆ ಏನು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. Thanks for watching. ಎಲ್ರಿಗೂ ಧನ್ಯವಾದಗಳು.